ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕು ಮುಂಬೈ ಕಲ್ಯಾಣದ ಪೊಲೀಸರಿಂದ ಕಲಬುರಗಿಯ ಕಾಂಗ್ರೆಸ್ ಸೌತ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷ ಲಿಂಗರಾಜ್ ಕಣ್ಣಿಯನ್ನು ಅರೆಸ್ಟ್ ಮಾಡಿದ್ದಾರೆ ಡ್ರಗ್ಸ್ ಸಪ್ಲೈ ಕೇಸ್ನಲ್ಲಿ ಆ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿ ಸಿ ಕಳಿಸಿದ್ದಾರೆ ಈ ವ್ಯಕ್ತಿ ಇದೇ ಮೊದಲ ಬಾರಿಗೆಲ್ಲ ಎಂಟು ತಿಂಗಳ ಹಿಂದೆನೂ ಕೂಡ ಕಲಬುರಗಿಸಿಯಲ್ಲಿ ಸಿಕ್ಕಂತಹ ಡ್ರಗ್ಸ್ ಕ್ಯಾಪ್ಸೂಲ್ನ ಪ್ರಕರಣದಲ್ಲಿಯೂ ಕೂಡ ಶಾಮೀಲಾಗಿದ್ದ ಪೊಲೀಸರು ಅರೆಸ್ಟ್ ಮಾಡಿದರು ಆದರೆ ಇಲ್ಲಿಯ ಸೌತ್ ಎಮ್ ಎಲ್ ಎ ಅಲ್ಲಂಪ್ರಾಭು ಪಾಟೀಲರ ಮಧ್ಯಸ್ಥಿಕೆಯಿಂದ ಒಂದು ದೊಡ್ಡ ಮೊತ್ತದ ಸಂಧಾನ ಆಗಿರೋದರಿಂದ ಆ ವ್ಯಕ್ತಿಯನ್ನು ಆ ಕೇಸಿನಿಂದ ಬಚಾವ ಮಾಡಿದರು ಆದರೆ ಇಂತಹ ಅನ್ಯಾಯ ಅಕ್ರಮ ಭಾಳ ದಿನ ನಡೆಯೋಲ್ಲ ಅನ್ನೋದಕ್ಕೆ ಮಹಾರಾಷ್ಟ್ರ ಪೊಲೀಸರು ಆ ವ್ಯಕ್ತಿಯನ್ನು ಹಿಡಿದು ಅರೆಸ್ಟ್ ಮಾಡಿ ಒಳಗಡೆ ತಡೆದಾರೆ ನಾನು ಮಹಾರಾಷ್ಟ್ರದ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಈ ವ್ಯಕ್ತಿಯ ಹಿಂದ್ಗಡೆ ಯಾರಿದ್ದಾರೆ ಈ ಕೇಸನ್ನು ಸಿ ಬಿ ಐಗೆ ಒಪ್ಪಿಸ್ಬೇಕು ಹಿಂದೆ ಈ ವ್ಯಕ್ತಿಯನ್ನು ಬಿಡುಗಡೆ ಮಾಡಲಿಕ್ಕೆ ಯಾರು ಕಾಣರು ಯಾವ ಮಂತ್ರಿ ಇದ್ದಾರೆ ಯಾವ ಎಮ್ ಎಲ್ ಎ ಇದ್ದಾರೆ ಇವರ ಕೈ ಕೊಳ ಕೈಗಳಿಗೆ ಕೈ ಕೊಳ ತೊಡಿಸ್ಬೇಕು ಅನ್ನುವಂಥದ್ದು ನನ್ನ ನಿವೇದನ ಇದೆ ಇಲ್ಲಿಯ ಡೈಲಾಗ್ ಮಿನಿಸ್ಟರ್ ಜೊತೆಗೆ ಸುಫಾರಿ ಸೇನೆ ಇದೆ ಅಂತ ನಾವು ಮಾತ್ರ ತಿಳ್ಕೊಂಡಿದ್ದೀವಿ ಆದರೆ ಇವತ್ತು ದೇಶದ್ರೋಹಿಗಳ ಒಂದು ತಂಡನೂ ಕೂಡ ಇದೆ ಅನ್ನುವಂಥದ್ದು ಇವತ್ತು ನಮಗೆ ಗೊತ್ತಾಗ್ತಾ ಇದೆ ಪತ್ರಕರ್ತರು ಕೇಳ್ತಾರೆ ಅವ್ನು ಮಾಡೋ ಕೆಲಸ ಇವರಿಗೆ ಗೊತ್ತಿರುತ್ತೆ ಅಂತ ಡೈಲಾಗ್ ಮಿನಿಸ್ಟ್ರಿಗೆ ಅಮೆರಿಕಾದಲ್ಲಿ ಪಾಕಿಸ್ತಾನದಲ್ಲಿ ಏನು ನಡೀತಾ ಇದೆ ಅನ್ನುವಂತಹ ಮಾಹಿತಿ ಇರುತ್ತೆ ತನ್ನ ಪಕ್ಕದಲ್ಲಿರುವಂಥ ವ್ಯಕ್ತಿ ಏನು ಮಾಡ್ತಾ ಮಾಹಿತಿ ಇರೋದಿಲ್ವಾ ಇವರೆಲ್ಲರೂ ಕೂಡ ಈ ಬುದ್ಧ ತತ್ವ ಅಂಬೇಡ್ಕರ್ ತತ್ವ ಸಂವಿಧಾನ ಹೇಳುವಂತಹ ಸಚಿವರೇ ಇವರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಕಲ್ಯಾಣ ನಾಡು ಸೂಫಿ ಸಂತರ ನಾಡು ಬಸವಣ್ಣನವರು ನಡೆದಾಡುವ ನಾಡು ಶರಣರ ನಾಡು ಅಂತ ಡೈಲಾಗ್ ಮಾಡುವಂಥವರು ಡೈಲಾಗ್ ಹೊಡೆಯವರು ಇವತ್ತು ನಿಮ್ಮ ಪಕ್ಕದಲ್ಲಿ ಕೂತ್ಕೊಂಡಂಥವ್ರು ಇಡೀ ಸಮಾಜವನ್ನು ಕೆಡಿಸುವಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ ಇದರ ಸ್ಪಷ್ಟೀಕರಣ ಕೊಡಬೇಕು ಇದರ ಬಾಯಿ ತೆರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ನೋಡಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು ಇವರೆಲ್ಲ ಕರ್ಗೆ ಅಂದ ತಕ್ಷಣವೇ ಇವರು ತಂಡ ಹೊಡಿತಾರೆ ಮಾತಾಡುವಂತಹ ತಾಕತ್ತಿಲ್ಲ ಅಡ್ಜಸ್ಟ್ಮೆಂಟ್ ರಾಜಕೀಯ ನಡೀತಾ ಇದೆ ನಾವಲ್ಲ ಅವ್ರ ಪಕ್ಷದವರೇ ಸಾಕಷ್ಟು ಜನ ಹೇಳಿದ್ದಾರೆ ಹೀಗಾಗಿ ಇಂತಹ ಪ್ರಕರಣವನ್ನು ಅವರು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ ಯಾಕೆ ಅಂದರೆ ಎದರ್ಗಡೆ ಮಿನಿಸ್ಟರ್ ಇದ್ದಾರೆ ಐ ಟಿ ಬಿ ಟಿ ಮಿನಿಸ್ಟರ್ ಇದ್ದಾರೆ ನಮ್ಮ ಕೆಲಸ ಆಗಬೇಕಾಗಿದೆ ಅವ್ರ ವಿರುದ್ಧ ಮಾತಾಡಿದರೆ ನಮ್ಮ ಸಿಮೆಂಟಿನ ಕಂಬಗಳದು ಸರಬರಾಜು ಮಾಡಿದ್ದು ಬಿಲ್ ಆಗಲ್ಲ ಅವ್ರ ವಿರುದ್ಧ ಮಾತಾಡಿದರೆ ಟ್ರಾನ್ಸ್ಫಾರ್ಮರ್ ನಾನು ಟೆಂಡರ್ ಕೊಟ್ಟಿರ್ತೀನಿ ಅದು ಬಿಲ್ ಆಗೋದಿಲ್ಲ ಅನ್ನುವ ಭಯದಿಂದ ಇವತ್ತು ಯಾರೂ ಕೂಡ ಮಾತಾಡಲಿಕ್ಕೆ ಸಿದ್ಧರಿಲ್ಲ ಇವರಾದರೂ ಅಷ್ಟೇ ಎದುರುಗಡೆ ಬಂದಾಗ ಕಾಲಿಗೆ ಬಿಳ್ತಾರೆ ಹಿಂದ್ಗಡೆ ಪೋಕ್ಸೋ ಕೇಸ್ ಏನಾಯಿತು ಪೋಕ್ಸೋ ಕೇಸ್ ಏನಾಯಿತು ಅಂತ ಇವರು ಡೈಲಾಗ್ ಹೊಡಿತಾರೆ ಇವರ ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದ ಕಲಬುರಗಿ ನಗರ ಅಷ್ಟೇ ಅಲ್ಲ ರಾಜ್ಯದ ಜನತೆ ಯುವ ಜನತೆ ಹಾದಿ ತಪ್ತಾ ಇದೆ ಅನ್ನುವಂಥದ್ದು ನಮ್ಮ